ಹಲವಾರು ಜನ ಹೇಳೋದುಂಟಲ್ಲ, ದುಡ್ಡೇ ದೊಡ್ಡಪ್ಪ, ದುಡ್ಡಿದ್ರೇನೆ ಎಲ್ಲ ನಡೆಯುವಂಥದ್ದು ಅಂತ ಹೇಳಿ. ಈ ವಿಚಾರದಲ್ಲಿ ಅತಿಶಯ ಇಲ್ಲ ಅಂತ ನನಗನ್ಸತ್ತೆ. ಯಾಕೆಂದರೆ ಮಾನಸಿಕ ಆರೋಗ್ಯಕ್ಕೆ ಎಷ್ಟೊಂದು ವಿಚಾರಗಳು ಮುಖ್ಯ ಆಗುತ್ತೆ. ಆ ಎಷ್ಟೊಂದು ವಿಚಾರಗಳಲ್ಲಿ ದುಡ್ಡು ಕೂಡ ಬಹಳ ಒಂದು ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಅಂದರೆ ಯಾರಿಗೆ ಹಣಕಾಸಿನ ಭದ್ರತೆ ಇದೆ, ಫಿನಾನ್ಷಿಯಲ್ ಸೆಕ್ಯೂರಿಟಿ ಇದೆ, ಅವರಿಗೆ ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತೆ. ಯಾರಿಗೆ ಫಿನಾನ್ಷಿಯಲ್ ಸೆಕ್ಯೂರಿಟಿ ಇಲ್ಲ ಅವರಿಗೆ ಮಾನಸಿಕ ಆರೋಗ್ಯದ ಕಡೆ ಸಮಸ್ಯೆ ಉಂಟಾಗುತ್ತೆ. ನಾನು ಹೇಳ್ತಿರುವಂಥ ವಿಚಾರದಲ್ಲಿ ಒಂದಷ್ಟು ಗೊಂದಲ ಇರಬಹುದು ಅಥವಾ ಒಂದಷ್ಟು ಕಾಂಟ್ರವರ್ಸಿಯೂ ಆಗಬಹುದು. ಯಾಕೆಂದರೆ ಸಹಜವಾಗಿ ಎಲ್ಲರೂ ಪ್ರಶ್ನೆ ಕೇಳೋದೇನು, ಓ ಹಾಗಿದ್ರೆ ಬಡವರೆಲ್ಲರೂ ಮಾನಸಿಕ ರೋಗಿಗಳ, ಶ್ರೀಮಂತರೆಲ್ಲರೂ ಮಾನಸಿಕವಾಗಿ ಆರೋಗ್ಯವಂತವಾಗಿದ್ದಾರಾ, ದುಡ್ಡಿಗೂ ಮಾನಸಿಕ ಆರೋಗ್ಯಕ್ಕೂ ಸಂಬಂಧನೇ ಇಲ್ಲ, ದುಡ್ಡಿದ್ದವರಿಗೆಲ್ಲ ಮಾನಸಿಕ ಆರೋಗ್ಯ ಇರಬೇಕು ಅಂತಿಲ್ಲ ಅಂತೆಲ್ಲ ವಾದ ಮಾಡ್ತಾರೆ. ಅವ್ರು ಹೇಳ್ತಿರೋದು ನಿಜ. ದುಡ್ಡಿದ್ದವರಿಗೆ ಮಾನಸಿಕ ಆರೋಗ್ಯ ಇದೆ ಅನ್ನೋದಲ್ಲ, ಆದರೆ ಯಾರಿಗೆ ಫಿನಾನ್ಷಿಯಲ್ ಸೆಕ್ಯೂರಿಟಿ ಇದೆ, ಅಂದರೆ ಯಾರಿಗೆ ದುಡ್ಡು ಕಾಸಿನ ಬಗ್ಗೆ ಭಯ ಇಲ್ಲ ಅಂಥವರು ಮಾನಸಿಕವಾಗಿ ಆರೋಗ್ಯವಾಗಿರ್ತಾರೆ. ಈಗ ಶ್ರೀಮಂತರಿಗೆ ದುಡ್ಡು ಕಾಸಿನದ್ದೇ ಭಯ. ಈಗ ನನ್ನ ಹತ್ರ ಕೋಟ್ಯಾಂತರ ರೂಪಾಯಿ ಇದೆ, ಇಂಥ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಹೆಚ್ಚು ಕಡಿಮೆ ಆದರೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗುತ್ತೆ ಅಂತ ಹೇಳಿ ಅವರು ಇಡೀ ರಾತ್ರಿ ನಿದ್ದೆ ಕೆಡೋದುಂಟು, ಆಹಾರದ ಕಡೆ ಗಮನ ಕೊಡದೇ ಇರೋದುಂಟು, ಆರೋಗ್ಯದ ಕಡೆ ಗಮನ ಕೊಡದೇ ಇರೋದುಂಟು. ಅದರಿಂದಾಗಿ ಅವರು ದೇಹವನ್ನು, ಮನಸ್ಸನ್ನು, ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾರೆ. ಇನ್ನು ಕೆಲವರಿಗೆ ದುಡ್ಡು ಸಮಸ್ಯೆ ಇರುವಂಥವ್ರು, ಬಡವರು ಕೂಡ ಪ್ರತಿನಿತ್ಯ ಚಿಂತೆ ಮಾಡಿ, ಅಯ್ಯೋ ನಾಳೆ ಬೆಳಗಿನ ಆಹಾರದ ವ್ಯವಸ್ಥೆ ಏನು ಮಾಡೋದು, ಮಕ್ಕಳನ್ನು ಹೇಗೆ ನೋಡ್ಕೊಳ್ಳೋದು, ಮನೆಯವರನ್ನ ಹೇಗೆ ನೋಡ್ಕೊಳ್ಳೋದು ಅನ್ನೋ ಚಿಂತೆಯಲ್ಲೂ ಕೂಡ ಅವರು ಸೊರಗಬಹುದು. ಆದರೆ ಯಾರಿಗೆ ಮಾನಸಿಕ ಆರೋಗ್ಯದ ಕಡೆ ಲಕ್ಷ್ಯ ಇದೆ ಅವ್ರು ಏನು ಮಾಡಬೇಕು ಅಂತಂದರೆ ಫಿನಾನ್ಷಿಯಲ್ ಸೆಕ್ಯೂರಿಟಿಯನ್ನು ಅವರು ಗಳಿಸ್ಬೇಕಾಗತ್ತೆ. ಅಂದರೆ ನನ್ನ ಜೀವನಕ್ಕೆ ಮತ್ತು ನನ್ನ ಕುಟುಂಬದ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ದುಡ್ಡನ್ನು ಸಂಗ್ರಹ ಮಾಡಿಟ್ಕೊಳ್ಳೋದ್ರ ಕಡೆ ಗಮನ ಇರಬೇಕು. ಅಷ್ಟೇ ಅಲ್ಲದೆ ಅನಾವಶ್ಯಕವಾದ ಖರ್ಚಿಗಾಗಲಿ ಅಥವಾ ಅನಾವಶ್ಯಕವಾದ ಸಾಲಗಳಿಗಾಗಲಿ ಕೈ ಚಾಚದೇ ಇರುವಂಥ ಒಂದು ಹೆಜ್ಜೆಯನ್ನು ಕೂಡ ತಗೊಳ್ಬೇಕು. ಯಾವಾಗ ನಾವು ಈ ರೀತಿಯ ಫಿನಾನ್ಷಿಯಲ್ ಡಿಸಿಪ್ಲಿನನ್ನು ಪಾಲಿಸ್ತೀವಿ ಅಂದರೆ ಅತಿರೇಕವಾಗಿ ಖರ್ಚು ಮಾಡದೇ ಇರುವಂಥದ್ದು ಅಥವಾ ಅತಿಯಾದಂತಹ ದುಡ್ಡು ಕಾಸಿನ ಕಡೆಗೆ ನಾವು ರಿಸ್ಕ್ ತಗೊಳ್ಳುವಂತಹ ಬಿಹೇವಿಯರ್ನಲ್ಲಿ ಇನ್ವಾಲ್ವ್ ಆಗುವಂಥದ್ದು, ಇಂಥದ್ದನ್ನೆಲ್ಲ ನಾವು ತಡೆಗಟ್ತೀವಿ. ಆಗ ನಮ್ಮ ಮನಸ್ಸು ಹೆಚ್ಚು ಸುದೃಢವಾಗಿರಲಿಕ್ಕೆ ಸಾಧ್ಯ ಆಗುತ್ತೆ.
ಹಾಗಾಗಿ ದುಡ್ಡಿಗೂ ಮಾನಸಿಕ ಆರೋಗ್ಯಕ್ಕೂ ಸಂಬಂಧ ಇಲ್ಲ, ಆದರೆ ಫಿನಾನ್ಷಿಯಲ್ ಸೆಕ್ಯೂರಿಟಿಗೂ ಮಾನಸಿಕ ಆರೋಗ್ಯಕ್ಕೂ ಖಂಡಿತವಾದ ಸಂಬಂಧ ಉಂಟು. ಇದೆಲ್ಲ ನಾವು ಅನುಭವ ಪಟ್ಟಿರುವಂಥದ್ದೇ. ಈಗ ಯಾವುದೋ ಒಬ್ಬ ವ್ಯಕ್ತಿಗೆ ಪ್ರತಿ ತಿಂಗಳಾದರೆ ಒಂದಿಷ್ಟು ಸಂಬಳ ಅಂತ ಬರೋದಾದರೆ, ಅಥವಾ ಪ್ರತಿ ತಿಂಗಳು ನನಗಿಷ್ಟು ದುಡ್ಡು ಸಿಗತ್ತೆ ಅನ್ನೋ ಖಾತ್ರಿ ಇದೆ ಅಂತ ಆದರೆ ಆ ವ್ಯಕ್ತಿಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳುವ ಪ್ರಸಂಗ ಇರೋದಿಲ್ಲ. ಅಥವಾ ಏನಾದರೂ ಸಮಸ್ಯೆ ಬಂದರೆ, ಹಾಂ ತೊಂದರೆ ಇಲ್ಲ, ನಾನು ಇದನ್ನು ನಿಭಾಯಿಸಬಲ್ಲೆ, ಏಕೆಂದರೆ ನನ್ನ ಹತ್ರ ಅಟ್ಲೀಸ್ಟ್ ಇಷ್ಟು ದುಡ್ಡಿದೆ ಅನ್ನುವಂಥ ಒಂದು ಧೈರ್ಯ ಇರುತ್ತೆ. ಯಾವ ವ್ಯಕ್ತಿಗೆ ಫಿನಾನ್ಷಿಯಲ್ ಇನ್ಸೆಕ್ಯೂರಿಟಿ ಇದೆ ಅಂದರೆ ಹೆಚ್ಚು ಯಾವುದೋ ಒಂದರಲ್ಲಿ ಇನ್ವೆಸ್ಟ್ ಮಾಡಿರುವಂಥದ್ದಾಗಿರ್ಬೋದು, ಅಥವಾ ಇರೋ ಕೆಲಸ ಕಳ್ಕೊಂಡಿದ್ದಾಗಿರಬಹುದು, ಅಥವಾ ಯಾವುದಾದ್ರೂ ಗೊತ್ತಿಲ್ಲದೆ ಇರುವಂಥ ಕಡೆಗೆ ದುಡ್ಡನ್ನು ಕೊಟ್ಟಿರುವಂಥದ್ದಾಗಿರ್ಬೋದು. ಈ ಥರದ ಸಂದರ್ಭಗಳಲ್ಲಿ ಮನುಷ್ಯನಿಗೆ ಹೆಚ್ಚು ಆತಂಕ ಉಂಟಾಗುತ್ತೆ. ಆ ಆತಂಕದಿಂದಾಗಿ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಹದಗೆಡೋದು ಉಂಟು. ಹಾಗಾಗಿ ಮಾನಸಿಕ ಆರೋಗ್ಯದ ಕಡೆ ಲಕ್ಷ್ಯ ಇರುವಂಥ ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಫಿನಾನ್ಷಿಯಲ್ ಸೆಕ್ಯೂರಿಟಿ ಕಡೆಗೆ ಖಂಡಿತವಾಗಿಯೂ ಗಮನವನ್ನು ಹರಿಸಬೇಕಾಗುತ್ತೆ. ಈಗ ಫಿನಾನ್ಷಿಯಲ್ ಸೆಕ್ಯೂರಿಟಿ ಅಂದರೆ ಕೇವಲ ಎಷ್ಟು ದುಡ್ಡು ಬಂತು, ಎಷ್ಟು ದುಡ್ಡಿದೆ, ಎಲ್ಲಿಟ್ಟಿದ್ದೀವಿ ಅನ್ನೋದು ಮಾತ್ರ ಅಲ್ಲ, ನಮ್ಮ ಜೀವನ ಕ್ರಮದಲ್ಲೂ ಕೂಡ ಕೆಲವೊಂದು ಮಾಡ್ಕೊಳ್ಬೇಕಾಗಿರುವಂಥ ಬದಲಾವಣೆಗಳು. ಕೆಲವರು ಏನು ಮಾಡ್ತಾರೆ, ಸಾಧಾರಣ ದಿವಸಗಳಲ್ಲಿ ಆರಾಮವಾಗಿರ್ತಾರೆ, ಏನು ಹೆಚ್ಚು ಖರ್ಚು ಮಾಡೋದಿಲ್ಲ. ಆದರೆ ವಿಶೇಷ ದಿವಸಗಳಲ್ಲಿ ಹಬ್ಬ ಅಥವಾ ಇನ್ಯಾವುದೋ ಕಾರ್ಯಕ್ರಮ ಬಂದಾಗ ಧಾಮ್ ಧೂಮ್ ಅಂತ ಹೇಳಿ ಖರ್ಚು ಮಾಡ್ತಾರೆ. ಅಥವಾ ಯಾವುದೋ ಸ್ನೇಹಿತರು ಕೇಳಿದ ತಕ್ಷಣ ವಿಪರೀತವಾಗಿ ಅವ್ರಿಗೆ ದುಡ್ಡನ್ನು ಕೊಟ್ಬಿಡೋದು, ಅಥವಾ ಇನ್ಯಾರೋ ಕೇಳಿದ್ರು ಅಂತ ಹೇಳಿ ಅವ್ರಿಗೆ ಅವ್ರ ಕಡೆಯಿಂದ ದುಡ್ಡನ್ನು ಇಸ್ಕೊಳ್ಳೋದು. ಈ ರೀತಿಯಾಗಿ ಫಿನಾನ್ಷಿಯಲ್ ಇಂಡಿಸಿಪ್ಲಿನನ್ನು ಯಾವಾಗ ಪಾಲಿಸ್ತಾರೆ ಆಗ ಅದು ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ, ಅಥವಾ ಅದರಿಂದಾಗಿ ಹೆಚ್ಚು ರಿಸ್ಕ್ ತಗೊಳ್ಬೇಕಾದಂಥ ಪ್ರಸಂಗಗಳು ಉಂಟಾಗುತ್ತೆ. ಇನ್ನು ಕೆಲವ್ರ ಮನೆಯಲ್ಲಿ ಏನಾಗುತ್ತೆ, ಈ ರೀತಿಯಾದ ರಿಸ್ಕ್ ತಗೊಳ್ಳುವ ಧೈರ್ಯ ಕೆಲವೊಬ್ರಿಗಿರುತ್ತೆ, ಆದರೆ ಅವರ ಹೆಂಡತಿಗೋ ಅವ್ರ ತಂದೆ ತಾಯಿಯರಿಗೋ ಅಷ್ಟು ಧೈರ್ಯ ಇರೋದಿಲ್ಲ. ಆಗ ಅವರು ಇವ್ರ ಮೇಲೆ ಒತ್ತಡ ಹೇರ್ಲಿಕ್ಕೆ ಶುರು ಮಾಡ್ತಾರೆ. ನೋಡು, ಅವರಿಗೆ ಎಷ್ಟು ದುಡ್ಡು ಕೊಟ್ಬಿಟ್ಟಿದ್ಯಾ, ಇಂಥ ಕಡೆ ಇಷ್ಟು ಇನ್ವೆಸ್ಟ್ ಮಾಡಿದ್ಯಾ, ನಿನ್ನ ಸಂಬಳ ಸಾಕಾಗ್ತಾ ಇಲ್ಲ, ಅಥವಾ ನೀನು ಮಾಡಿರೋ ಬಿಸ್ನೆಸ್ಸು ಸರಿಯಾಗಿ ಮೇಲ್ ಬರ್ತಾ ಇಲ್ಲ, ಹೀಗೆ ಹೇಳಿ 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 ಮಾನಸಿಕ ಉದ್ವೇಗಕ್ಕೆ ಅವರನ್ನು ಒಳಮಾಡ್ತಾರೆ, ಅಥವಾ ಅದರಿಂದಾಗಿ ಆತಂಕ, ಒತ್ತಡಗಳು ಎಲ್ಲ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಫಿನಾನ್ಷಿಯಲ್ ಸೆಕ್ಯೂರಿಟಿಯನ್ನು ಸಂಪಾದಿಸಬೇಕಾದ್ರೆ ಫಿನಾನ್ಷಿಯಲ್ ಡಿಸಿಪ್ಲಿನನ್ನು ಪಾಲಿಸೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಪ್ರತಿ ತಿಂಗಳಿನ ಖರ್ಚನ್ನು, ಅಥವಾ ನನಗೆಷ್ಟು ಆದಾಯ ಇದೆ, ನನಗೆಷ್ಟು ಸಾಮರ್ಥ್ಯ ಇದೆ, ನಾನು ಎಷ್ಟನ್ನು ಮಾಡ್ಬೋದು, ಎಷ್ಟು ಮಾಡದೇ ಇರ್ಬೋದು, ಈ ರೀತಿಯಾಗಿ ಕೂಲಂಕುಷವಾಗಿ ಅದನ್ನು ವಿಚಾರ ಮಾಡಿ ನಿರ್ಧಾರಗಳನ್ನು ತಗೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಈ ಫಿನಾನ್ಷಿಯಲ್ ಸೆಕ್ಯೂರಿಟಿ ಅನ್ನೋದು ಕೂಡ, ಅಥವಾ ನಮ್ಮ ಮನಸ್ಸಿಗೆ ಅದು ಸಮಾಧಾನ ಕೊಡುವಂಥ ಮಟ್ಟಕ್ಕೆ ನಾವು ನಮ್ಮ ಹಣಕಾಸಿನ ವ್ಯವಸ್ಥೆಯನ್ನು ನೋಡಿಕೊಂಡ್ರೆ ಆಗ ಅದರಿಂದಾಗಿ ಆಪ್ಟಿಮಲ್ ವೆಲ್ ಬೀಯಿಂಗನ್ನು ಅಚೀವ್ ಮಾಡಲಿಕ್ಕೆ, ಸೂಕ್ತವಾದಂಥ ಮಾನಸಿಕ ಆರೋಗ್ಯವನ್ನು ಸಂಪಾದಿಸಲಿಕ್ಕೆ ಅದು ಖಂಡಿತವಾಗಿಯೂ ಪೂರಕವಾಗುತ್ತೆ.